ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ತವ ಸಖನಲಿರಿಸೆನ್ನ ಧ್ಯಾನ, ಜವ ಭಯವಿಲ್ಲೆನಗಿರಲು ತವ ಕರುಣ. ತವ ಸಖನಲಿರಿಸೆನ್ನ ಧ್ಯಾನ, ಜವ ಭಯವಿಲ್ಲೆನಗಿರಲು ತವ ಕರುಣ. ಶಿವ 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 ಸಂಕಟ ಹರಣ, ಶಿವ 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 ಸಂಕಟ ಹರಣ, ಭವಬಂಧ ಬಿಡಿಸುತ್ತಾ ತೋರೈ ಕರುಣ. ಶಿವ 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 ಸಂಕಟ ಹರಣ, ಭವಬಂಧ ಬಿಡಿಸುತ್ತಾ ತೋರೈ ಕರುಣ. ತವ ಸಖನಲಿರಿಸೆನ್ನ ಧ್ಯಾನ, ಜವ ಭಯವಿಲ್ಲೆನಗಿರಲು ತವ ಕರುಣ. ಶಿವ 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 ಸಂಕಟ ಹರಣ. ಮಂಗಳೆಯೊಡಗೂಡಿರುವೆ, ಸಂಗ ಸುಜನರಲಿರಿಸೆನ್ನ ಮನವ. ಮಂಗಳೆಯೊಡಗೂಡಿರುವೆ, ಸಂಗ ಸುಜನರಲಿರಿಸೆನ್ನ ಮನವ. ಭಂಗಗಳ ಕಳೆವಂತ ದೇವಾ, ಭಂಗಗಳ ಕಳೆವಂತ ದೇವಾ, ಅಂಗಜ ವೈರಿ ಮಂಗಳಾಂಗನೆ ದೇವ, ಅಂಗಜ ವೈರಿ ಮಂಗಳಾಂಗನೆ ದೇವ. ಶಿವ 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 ಸಂಕಟ ಹರಣ. ಆನಮಿಪೆ ನಿನಗೆ ಹರಿಸಖನೇ, ಅನವರತ ಹರಿಪದದಿರಿಸೈ ಮನವ. ಆನಮಿಪೆ ನಿನಗೆ ಹರಿಸಖನೇ, ಅನವರತ ಹರಿಪದದಿರಸೈ ಮನವ. ತನನ ನೃತ್ಯದಿ ನಿರತ ದೇವಾ, ತನನ ನೃತ್ಯದಿ ನಿರತ ದೇವಾ, ಜನಮನ ಕಿರಿಸಯ್ಯ ಸುಖ ಮನವ, ಜನಮನ ಕಿರಿಸಯ್ಯ ಸುಖ ಮನವ. ಶಿವ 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 ಸಂಕಟ ಹರಣ, ಭವಬಂಧ ಬಿಡಿಸುತ್ತ ತೋರೈ ಕರುಣ. ಆರರೊಳ್ ಮದಲಗನ ಹರಣ, ಆರನ್ನೋಡಿಸುವ ನಿನಗೆ ನಾ ಶರಣ. ಆರರೊಳ್ ಮದಲಗನ ಶರಣ, ಆರನ್ನೋಡಿಸುವ ನಿನಗೆ ನಾ ಶರಣ. ಗುರುರಾಜ ಸನ್ನುತನ ಚರಣ, ಗುರುರಾಜ ಸನ್ನುತನ ಚರಣ, ತೋರಿ ಪೊರೆವೆ ನೀ ಕರುಣಾಭರಣ, ತೋರಿ ಪೊರೆವೆ ನೀ ಕರುಣಾಭರಣ. ಶಿವ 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 ಸಂಕಟ ಹರಣ, ಭವಬಂಧ ಬಿಡಿಸುತ್ತ ತೋರೈ ಕರುಣ. ತವ ಸಖನಲಿರಿಸೆನ್ನ ಧ್ಯಾನ, ಜವ ಭಯವಿಲ್ಲೆನಗಿರಲು ತವ ಕರುಣ. ತವ ಸಖನಲಿರಿಸೆನ್ನ ಧ್ಯಾನ, ಜವ ಭಯವಿಲ್ಲೆನಗಿರಲು ತವ ಕರುಣ. ಶಿವ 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 ಸಂಕಟಹರಣ, ಭವಬಂಧ ಬಿಡಿಸುತ್ತ ತೋರೈ ಕರುಣ, ಭವಬಂಧ ಬಿಡಿಸುತ್ತ ತೋರೈ ಕರುಣ, ಭವಬಂಧ ಬಿಡಿಸುತ್ತ ತೋರೈ ಕರುಣ. ಶಿವ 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 ಶಿವ.